Hi friends, welcome back to my channel Sneha Anil Kannada vlogs YouTube channel. I hope ಎಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಸರಳ ವಿವಾಹದ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ ಅಂತ ಹೇಳ್ಬೋದು. ಇವತ್ತು ನೈಟು ಸ್ವಲ್ಪ ಸ್ಯಾರಿ ಪಿನ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ, ಮಾಡ್ಕೊಳ್ಬೇಕು. ಬೆಳಗ್ಗೆ ಒಂದು ಮದುವೆ ಇದೆ, ನಮ್ಮ ಹಸ್ಬೆಂಡರ್ ಮಾವಂದು. ಹೋದ ವೀಡಿಯೋಸ್ ಎಲ್ಲ ನೋಡಿದರೆ ಗೊತ್ತಿರುತ್ತೆ. ಸೊ ಪ್ರಿಪ್ರೇಷನ್ಸ್ ಎಲ್ಲ ನೈಟ್ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೆ. ಸೊ ಅದು ವೀಡಿಯೋ ಮಾಡಿಕೊಂಡೆ ನಿನ್ನೆ ಬೆಳಗ್ಗೆ ಮಾಡೋಕ್ಕಾಗಿಲ್ಲ, ಕೆಲಸ ಇತ್ತು. ಸೊ ಆಮೇಲೆ ನಾವು ಟೆಂಪಲ್ಗೆ ಹೊರಟು. ಸೊ ಕೆಂಗಲಲ್ಲಿ ಮದುವೆ ಇತ್ತು. ಸೊ ಅದನ್ನು ಮಾಡೋಕ್ಕೆ ಹೊರಡ್ತಾ ಇದ್ದೀವಿ. ಸೊ ಅದಾದಮೇಲೆ ನಾವು ದೇವಸ್ಥಾನದೊಳಗೆ ಹೋಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅವ್ರು ನೋಡಿದ್ರೆ ಬೈತಾರೆ, ಬಟ್ ಆದರೂ ದೇವ್ರು ನಿಮಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ ಅಂತ ನೋಡ್ಕೊಂಡು ಬಂದು ಆಮೇಲೆ ಗಂಡು ಹೆಣ್ಣನ್ನು ಕರೆಸಿ ಮದುವೆ ಮಾಡೋಕ್ಕೆ ಸೊ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ. ಸೊ ನಮ್ಮ ಕಡೆ ಹಳ್ಳಿ ಸೈಡ್ ಸರಳ ವಿವಾಹ ಹೆಂಗೆ ಮಾಡ್ತಾರೆ ಅನ್ನೋದನ್ನ ಸೊ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಎಲ್ಲೂ ವೀಡಿಯೋ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಅಂತ ಹೇಳ್ತೀನಿ ಕೊನೆವರೆಗೂ. ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿ. ಇದುವರೆಗೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ.
I'm all about words, but it sounds like you're envisioning an instrumental piece that truly captures a calm, beachy ambience. Since this one's not about lyrics, I'd suggest imagining soft finger picking on a sun-soaked guitar. Occasional melodic bends reminiscent of waves rolling ashore. A subtle pocket beat could mimic the rhythm of distant tides. Let the absence of vocals create room for the guitar to tell its own serene story, simple, tranquil, and flowing like the ocean breeze. If you ever feel like pairing lyrics with that vibe, I'm here. If you ever feel like pairing lyrics with that vibe, I'm here.
ನಮ್ಮ ಮನಿಗೆ ಹೇಳ್ತಿದ್ದೆ ಕೈ ನಡಕ್ತವೆ ಅಂತ, ಈಗ ನಿನ್ಗೆ ಯಾಕೆ ನಡಕ್ತಾ ಇದ್ದಾವು? ಕೈ ನೋಡ ಹೆಂಗ್ ನಡಕ್ತಾ ಇದ್ದಾವು. ಅಳಗ್ ಬಿದ್ದೈತ.
If you ever feel like pairing lyrics with that vibe, I'm here.
Side ಬಂದ್ಬಿಡಿ, ಒಂದೆರಡು ಫೋಟೋ ತಕ್ಬಿಡ್ತೀನಿ.
ಅಯ್ಯೋ ಅಯ್ಯೋ, ಮೆತ್ತು ಬಿಡ್ತದಾಗೆ. ಏಳು ಕೊಡಕ್ಕಿಲ್ವಾ ಚೇಚಿ?
ಏ ಸೈಡ್ ಬರ್ರ ನೀನು.
ಟೆನ್ಷನ್ ಆಗೋಯ್ತು ತಾಲಿ ಕಟ್ಟದ್ನಲ್ಲ ಅಂತ. ಏನ್ ಲುಕ್ಕು, ಆ ಕಡೆ ನೋಡು, ಆಮೇಲೆ ಕೊಡುವೆ ಲುಕ್ಕ.
ಎದ್ಕೋ ಕರ್ಕೋಯ್ತು ಇದೇ ಒಟ್ಟಾದ್ರು ಕದ್ಲೆ.
ಹಾ, ನೀ ಕೂಲ್ ಆಗ್ಬಿಡು. ಏನ್ ಬಂದವ್ರ.
ನೀನು ಈ ಕೆಲಸ ಮಾಡ್ತಾನೆ ಸರಿಯೋ, ಮೂಗನ್ ಕರ್ಕ ಬರ್ದೆ ಮಾಡ್ತಾನ ಬನ್ನಿ.
ಅಲ್ಲಿ ಬಿಡು, ಅಲ್ಲಿರೋದ ಬುಡಕ್ಕೆ ಕಣ. ನಮ್ಮವ್ವ ಬೇರೆ ನಗ್ತಾದೆ ನನ್ನ ಅಜ್ಜಿ. ಹಾ, ಎದ್ದೊಳ್ಸಿ. ದೊಡ್ಡ ಫಸ್ಟ್ ದೊಡ್ಡವ್ರಿಗೆ ಫೋಟೋ ತಗ್ಸಿ, ದೊಡ್ಡ ದೊಡ್ಡದ.
ಇಷ್ಟೇ.
ಕಾರಲ್ಲಿ ಹೋಯ್ತಾ?
ನಿನ್ ಕರ್ಮ ನಿನ್ನೆ.
I'm all about words,
person ಬೇಡ, ಫಸ್ಟ್ ಆರ್ತಿ ತೆಗಿಸ್ಕವಾಯ್ತು.
but it sounds like you're envisioning an instrumental piece that truly captures a calm, beachy ambience.
ಅದು ಈಗ ಅರ್ಗಿಸ್ದೆ ಏನ್ ದಿನ ಬಂದ ನಗ್ಸಕ್ಕೆ.
Since this one's not about lyrics, I'd suggest imagining soft finger picking on a sun-soaked guitar.
Cash ಏದ ಅಲ್ಮಡಿಕನ್.
Occasional melodic bends reminiscent of waves rolling ashore. A subtle pocket beat could mimic the rhythm of distant tides.
First ನಿಮ್ ಕಡೆಯವ್ರ ಕೈಲಿ ಹಾಕಿಸ್ಕೊ, ನಮ್ಮ ಹೆಣ್ಣು ನೀ ಕೇಳಕ್ಕಿನ್
Let the absence of vocals create room for the guitar to tell its own serene story, simple, tranquil, and flowing like the ocean breeze. If you ever feel like pairing lyrics with that vibe, I'm here.
ಚಿಕ್ಕಿ ಮಾಡಂಗ್ ಇನ್ನು ಕೈಕಾಲು ಶೇಕ್ ತಪ್ಪಿಲ್ಲ ಅನ್ಸುತ್ತೆ ಕಣ.
If you ever feel like pairing lyrics with that vibe, I'm here.
ನಿನ್ನೆ ಎದ್ದಿಸುವಂತವ್ರು ಯಾರಪ್ಪ ಇದ್ದದು ಬೆಳ್ಳದ್ ಬೀದಿಲಿ? ಹಾ, ನಾನೇ ಸಾಕಿ ಎದ್ದಿಸಕ್ಕೆ. ಕಡ್ಡಿನೇ ಹತ್ತ ಇಲ್ಲ ಸ್ನೇಹ ಅಲ್ಲಿ. ಸ್ನೇಹ ಹತ್ತುತ್ತಾನೆ ಇಲ್ಲ ಕಡ್ಡಿ.
ಬೇಡ ಬೇಡ, ಅದ್ಯಾಕೆ ಅಲ್ಲಿ ಯಾಕೆ ಹೋಗ್ತೀಯ? ಬೇರೆ ಬೆಲ್ದಚ್ಚು ಬೆಲ್ದ ತಿಂತಿದೆ, ಬೆಲ್ದ ಹೋಗ್ಬಿಡು. ಬೆಲ್ದ
ನಾನ್ ಬರ್ಲಿ ಅಂತ ಬೆಲ್ಲ ಸಿಕ್ಕಿರ್ಲಿಲ್ಲ. ನನ್ ಬಿಟ್ಬಿಟ್ ನೀ ಅಟ್ಟಿ ಒಳಗ್ ಬಂದ್ಬಿಡ್ತೀಯಲ್ಲ ಅಂತ.
If you ever feel like pairing lyrics
ಅದಕ್ಕೆ ನಿನ್ನೆ ಸರ್ಕಲ್ ಕಿರೋಳಗ ಅಂದ್ಬಿಟ್ಟು ನಿನ್ಗೆ ಚಾರ್ಜ್ ಕೊಟ್ಟಿತ್ತು.
ಆಮೇಲೆ
with that vibe,
ಓ, ಅವನ್ ಮುನ್ಸ್ಕೊಂಡ್ಬಿಟ್ರೆ
ಮುನ್ಗಿನ್ಸ್ಕೊಬಿಟ್ಟಿ ಅಂತ ನಿನ್ ಕೈಲೇ ಮಾಡ್ಸಿದ್ದು.
I'm here.
ಕಣ ನಾನು ಮಂಗ್ಳು ಮುನ್ಸ್ಕೊಂಡ್ಬಿಟ್ರದಪ್ಪ ಮಾಡೋದ್ ನಮ್ಮಲ್ಲ ಬಿಡು ಅಣ್ಣ.
ಇನ್ನು ಬೇಜಾನ್ ಕೆಲ್ಸ ಬೇರೆ ಅವೇ.
ಅವ್ನು ಅಡ್ಡ ಇದ್ರೆ ಬೇಕಾದ್ರೆ ಹಿಂಗೆ ಅವ್ನು ಬೇಕಾದ್ರೆ ಮಾಡ್ಕೊ, ಬ್ಯಾಡ ಬಿಟ್ಬಿಡು ಅಂತ.
ಇದು ವಿಡಿಯೋ ಮಾಡ್ಬೇಕು ನಾನು.
ಏಯ್ ಚಿನ್ನಿ, ಮುಕ್ಕೋ ಮುಕ್ಕೋ, ಯಾರು ಮುಗಿತಲ್ಲ ಮುಗ್ಗವ, ನೀನು ಹೆಂಗ್ ಮುಗ್ಯವ, ಹೆಂಗ್ ಮುಗಿವ ಹಂಗೆ.
ಸೊ ನಾವು ಇದೇ ಥರ ಹೊಸ್ಲು ದಾಟಿಸಿ ಮನೆ ಒಳಗೆ ಕರ್ಕೊಳ್ಳೋದು. ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಾಚಿಂಗ್ ಅಂತ ಹೇಳ್ತಾ, ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಲ್ಗಾಲದ್ದು ಬಲ್ಗಾಲ ಹಾಕಂದ ಬಾ, ಬಲ್ಗಾಲ ಅದ್ದಿ ಬಲ್ಗಾಲ ಹಾಕಂದ ಬಾ.
ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಆಯ್ತು, ನೀ ಎದ್ದುಕ ಬಿಡಮ್ಮವ್ವ.
Please support me, friends.
ಬಲ್ಗಾಲ ಒದ್ಬಿಟ್ಟು ಬಲ್ಗಾಲ ಹಾಕಂದ ಬಾ, ಬಾ, ಹಂಗ್ ಬರ್ಬೇಕು.
Thank you so much for watching.